ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪ್ದಲ್ಲಿ ನಾವು ಸರಳವಾಗಿ ಯಾವುದೇ ಕಾಗುಣಿತದ ತಪ್ಪಿಲ್ಲದೆ ಕನ್ನಡ ಟೈಪಿಂಗ್ ಮಾಡೋದು ಹೇಗೆ ಎಂಬುದನ್ನು ನೋಡೋಣ. ಕನ್ನಡ ಟೈಪಿಂಗ್ ಸರಳವಾಗಿ ಬರಬೇಕಂದ್ರೆ ನಮಗೆ ಸ್ವರಗಳು ಮತ್ತು ವ್ಯಂಜನಗಳನ್ನು ಟೈಪ್ ಮಾಡಲಿಕ್ಕೆ ಬರಬೇಕು. ಹಾಗೆಯೇ ಒಂದು ಸಾಲು ಕಕ ಕಿಕಿ ಬಳ್ಳೆಯನ್ನು ಬರೀಲಿಕ್ಕೆ ಬಂದರೆ ಸಾಕು, ನಾವು ಈಸಿಯಾಗಿ ಕನ್ನಡ ಟೈಪಿಂಗನ್ನು ಕಲಿಬೋದು. ಈಗ ನೋಡ್ರಿ, ಸ್ವರಗಳನ್ನು ಬರೆಯೋಣ. ಅ ಅ ಬರಿಬೇಕಂದ್ರೆ ನಾನೇನು ಮಾಡಿದ್ದೀನಿ, ಇಲ್ಲಿ ಎ ಅನ್ನು ಪ್ರೆಸ್ ಮಾಡಿದೆ ಕೀಬೋರ್ಡ್ದಲ್ಲಿ. ಹಾಗೆ ಆ ಬರಿಬೇಕಂತಂದರೆ ಶಿಫ್ಟ್ ಹಿಡ್ಕೊಂಡು ಎ ಪ್ರೆಸ್ ಮಾಡಿದೆ, ಏನು ಬಂತು? ಆ ಬಂತು. ಇನ್ನು ಇ ಬರಿಬೇಕಂತಂದರೆ ಕೀಬೋರ್ಡ್ದಲ್ಲಿ I press ಮಾಡಿ. ಇ ಬರಿಬೇಕಂದ್ರೆ ಶಿಫ್ಟ್ ಹಿಡ್ಕೊಂಡು I press ಮಾಡಿ, ಇ. ಆಮೇಲೆ ಉ ಬರಿಬೇಕಂತಂದರೆ you press ಮಾಡಿ, ಉ ಆಯ್ತು. ದೊಡ್ಡ ಊ ಬರಿಬೇಕಂದ್ರೆ ಶಿಫ್ಟ್ ಹಿಡ್ಕೊಂಡು you press ಮಾಡಿ, ಊ ಬಂತು. ಊ ಆಗಿಂದ ರು ಬರ್ತದಲ್ಲ, ಆವಾಗ ಶಿಫ್ಟ್ ಹಿಡ್ಕೊಂಡು ಆರ್ ಪ್ರೆಸ್ ಮಾಡಿ, ರು ಬಂತು. ಇನ್ನು ಎ ಇ ಪ್ರೆಸ್ ಮಾಡಿ, ಎ ಅಂದರೆ ಅವಾಗ ಯಾವುದೇ ದೊಡ್ಡ ಅಕ್ಷರಗಳನ್ನು ಬರೀಬೇಕಾದ್ರೆ ನಾವು ಶಿಫ್ಟ್ ಬಟನನ್ನು ಬಳಕೆ ಮಾಡಬೇಕು. ಈಗ ಶಿಫ್ಟ್ ಹಿಡ್ಕೊಂಡು ಇ ಪ್ರೆಸ್ ಮಾಡ್ತೇನೆ, ಎ ಬಂತು. ಇನ್ನು ಐ ಬರಿಬೇಕು, ಆವಾಗ ಶಿಫ್ಟ್ ಹಿಡ್ಕೊಂಡು ವೈ ಪ್ರೆಸ್ ಮಾಡಿ. ಇದೊಂದು ಅಕ್ಷರವನ್ನು ನೆನಪಿಟ್ಕೋಬೇಕು ನಾವು. ಐ ಬರಿಬೇಕಂದ್ರೆ ಶಿಫ್ಟು ಮತ್ತು ವೈ ಬಟನನ್ನು ಶಿಫ್ಟ್ ಪ್ಲಸ್ ವೈಯನ್ನು ಪ್ರೆಸ್ ಮಾಡಬೇಕು. ಆಮೇಲೆ ಓ ಬರಿಬೇಕಂದ್ರೆ ಓ ಪ್ರೆಸ್ ಮಾಡಿ ಕೀಬೋರ್ಡ್ದಲ್ಲಿ. ಹಾಗೆ ದೊಡ್ಡ ಓ ಬರಿಬೇಕಂದ್ರೆ ಶಿಫ್ಟ್ ಹಿಡ್ಕೊಂಡು ಓ ಪ್ರೆಸ್ ಮಾಡಿ, ಓ ಓ. ಆಮೇಲೆ ಅವು ಬರಿಬೇಕಲ್ಲ, ಆವಾಗ ಶಿಫ್ಟ್ ಹಿಡ್ಕೊಂಡು ವಿ. ಆಮೇಲೆ ಅಮ್ ಎ ಮತ್ತು ಶಿಫ್ಟ್ ಹಿಡ್ಕೊಂಡು ಎಮ್ ಪ್ರೆಸ್ ಮಾಡಿ, ಅಮ್ ಬಂತು. ಆಹ ಎ ಪ್ರೆಸ್ ಮಾಡಿ, ಸಾರಿ ಶಿಫ್ಟ್ ಹಿಡ್ಕೊಂಡು ಎ ಪ್ರೆಸ್ ಮಾಡಿ, ಆ ಬಂತು. ಆಹಾ ಆಗಬೇಕಲ್ಲ, ಶಿಫ್ಟ್ ಹಿಡ್ಕೊಂಡು ಎಚ್, ಆಹಾ ಆಯ್ತು. ಇಲ್ಲಿ ನಾವು ಗಮನಿಸಬೇಕಾದ್ದು ಐ ಮತ್ತು ಅವು. ಅವು ಬರಬೇಕಂದ್ರೆ ಏನು ಮಾಡ್ಬೇಕು ನಾವು? ಶಿಫ್ಟು ವಿ ಪ್ರೆಸ್ ಮಾಡಬೇಕು. I ಬರಬೇಕಂತಂದರೆ ಶಿಫ್ಟು ವೈ ಪ್ರೆಸ್ ಮಾಡ್ಕೋಬೇಕು. ಈಗ ನಾವು ಸ್ವರಗಳನ್ನು ಬರೆದ್ವಿ, ಇನ್ನು ವ್ಯಂಜನವನ್ನು ಬರೆಯೋಣ.
ಕ ಬರಿಬೇಕಂದ್ರೆ ನಾನೇನು ಮಾಡಿದ್ದೀನಿ, ಕೀಬೋರ್ಡ್ದಲ್ಲಿ ಕೆ ಪ್ರೆಸ್ ಮಾಡಿದೆ. ಹಾಗೆ ದೊಡ್ಡ ಕ ಬರಿಬೇಕಂದ್ರೆ ಶಿಫ್ಟು ಕೆ, ಗ ಬರಿಬೇಕಂದ್ರೆ ಜಿ, ಹಾಗೆ ದೊಡ್ಡ ಗ ಬರಿಬೇಕಂದ್ರೆ ಶಿಫ್ಟ್ ಹಿಡ್ಕೊಂಡು ಜಿ, ಕ ಗ ಗ ಞ ಅಂದರೆ ಶಿಫ್ಟ್ ಹಿಡ್ಕೊಂಡು ಜೆಡ್ ಪ್ರೆಸ್ ಮಾಡಿ. ಆಯಿತಾ? ನಂತರ ಕ ಕ ಗ ಗ ನ ಆಗಿಂದ ಚ ಚ ಜ ಜ ನ. ಆವಾಗ ಚ ಬರಿಬೇಕಂದ್ರೆ ಸಿ ಪ್ರೆಸ್ ಮಾಡಿ, ದೊಡ್ಡ ಚ ಬರಿಬೇಕಂದ್ರೆ ಶಿಫ್ಟ್ ಹಿಡ್ಕೊಂಡು ಸಿ ಪ್ರೆಸ್ ಮಾಡಿ. ಆಮೇಲೆ ಜ ಬರಿಬೇಕಂದ್ರೆ ಜೆ ಪ್ರೆಸ್ ಮಾಡಿ. ಆಮೇಲೆ ದೊಡ್ಡ ಜ ಬರಿಬೇಕಂದ್ರೆ ಶಿಫ್ಟ್ ಹಿಡ್ಕೊಂಡು ಜೆಡ್ ಪ್ರೆ ಶಿಫ್ಟ್ ಹಿಡ್ಕೊಂಡು ಜೆ ಪ್ರೆಸ್ ಮಾಡಿ, ಚ ಚ ಜ ಜ ಞ, ಆವಾಗ ಜಸ್ಟ್ ಜೆಡ್ ಅಷ್ಟೇ ಪ್ರೆಸ್ ಮಾಡಿ. ಆಮೇಲೆ ಟ ಟ ಡ ಡ ಣ, ಅವಾಗ ಟ ಬರಿಬೇಕಂದ್ರೆ ಇಲ್ಲಿ ನಾವು ಕ್ಯೂ ಅನ್ನು ಬಳಕೆ ಮಾಡ್ತೀವಿ. ನೋಡಿರಿ, ಕ್ಯೂ ಪ್ರೆಸ್ ಮಾಡ್ತೀನಿ, ಟ ಬಂತು. ದೊಡ್ಡ ಟ ಬರಿಬೇಕಂದ್ರೆ ಶಿಫ್ಟ್ ಹಿಡ್ಕೊಂಡು ಕ್ಯೂ ಪ್ರೆಸ್ ಮಾಡ್ತೀನಿ, ಟ ಬಂತು. ಆಮೇಲೆ ಡ ಬರಿಬೇಕಂದ್ರೆ ಇಲ್ಲಿ ಡಿ ಅಕ್ಷರ ಬಳಕೆ ಆಗೋಲ್ಲ, ಡಬ್ಲು ಬಳಕೆ ಆಕತಿ. ಡ ಆಗಬೇಕಾದ್ರೆ ಡಬ್ಲು ಬಳತೀವಿ. ದೊಡ್ಡ ಡ ಬರಿಬೇಕಂತಂದರೆ ಶಿಫ್ಟ್ ಹಿಡ್ಕೊಂಡು ಡಬ್ಲು ಪ್ರೆಸ್ ಮಾಡಿ, ಟ ಟ ಡ ಡ ನ, ಶಿಫ್ಟ್ ಹಿಡ್ಕೊಂಡು ಎನ್ ಪ್ರೆಸ್. ಇದನ್ನು ಅಡ್ಡುನ್ಗಿ ನ ಅಂತ, ಅಡ್ಡುನ್ಗಿ ನ ಬರಿಬೇಕಂದ್ರೆ ಶಿಫ್ಟ್ ಹಿಡ್ಕೊಂಡು ಎನ್ನನ್ನು ಪ್ರೆಸ್ ಮಾಡಬೇಕು. ನಂತರ ಎಂಟರ್ ಕೊಡಿರಿ. ಆಮೇಲೆ ಇನ್ನು ತ ತ the the ನ ಬರಿಬೇಕು. ತ ಬರಿಬೇಕಂದ್ರೆ ಕೀಬೋರ್ಡ್ದಲ್ಲಿ ಟಿ ಪ್ರೆಸ್ ಮಾಡಿ. ನಂತರ ದೊಡ್ಡ ಥ ಬರಿಬೇಕಂದ್ರೆ ಶಿಫ್ಟ್ ಹಿಡ್ಕೊಂಡು ಟಿ ಪ್ರೆಸ್ ಮಾಡಿ, ಥ ಬಂತು. ತ ತ the the ನ, the D. ದೊಡ್ಡದ ಬರಿಬೇಕಂದ್ರೆ ಶಿಫ್ಟ್ ಹಿಡ್ಕೊಂಡು ಡಿ ಪ್ರೆಸ್ ಮಾಡಿ, ನ ಎನ್ ಸರಳ ಇದೆ. ಆಮೇಲೆ ಪ ಪ ಬ ಬ ಮ, ಆವಾಗ ಪ ಪಿ ಪ್ರೆಸ್ ಮಾಡಿದೆ. ದೊಡ್ಡ ಪ ಬರಬೇಕಂದ್ರೆ ಶಿಫ್ಟ್ ಬಳಕೆ ಮಾಡಿಕೊಂಡು ಪಿ ಪ್ರೆಸ್ ಮಾಡಿದೆ, ಪ ಬಂತು. ಬ ಬಿ, ದೊಡ್ಡ ಬ ಬರಿಬೇಕಂತಂದರೆ ಶಿಫ್ಟ್ ಹಿಡ್ಕೊಂಡು ಬಿ ಪ್ರೆಸ್ ಮಾಡಿ. ಆಮೇಲೆ ಮ ಬರಿಬೇಕಂದ್ರೆ ಎಮ್, ಪ ಪ ಬ ಮ ಮ. ಆಮೇಲೆ ಎರಲವ ಬರಿಬೇಕು. ಯ ಬರಿಬೇಕಂದ್ರೆ ವಾಯ್.
ರ ಬರಿಬೇಕಂದ್ರೆ ಆರ್, ಲ ಎಲ್, ವ ಬರಿಬೇಕಂದ್ರೆ ವಿ, ಎರಲವ ಶ ಶ ಸ ಹ ಲಕ್ಷಜ್ಞ ಬರಿಬೇಕು. ಎರಲವ ಶ ಬರಿಬೇಕು. ಶ ಬರಿಬೇಕಂದ್ರೆ ಶಿಫ್ಟ್ ಹಿಡ್ಕೊಂಡು ಎಸ್, ಶ ಬಂತು. ಹಾಗೆ ಶ ಶ ಬರಿಬೇಕು, ಅವಾಗ ಎಕ್ಸ್, ಸ ಎಸ್, ಸ ಶ ಶ ಸ ಹ ಎಚ್, ಳ ಬರಿಬೇಕು. ಶಿಫ್ಟ್ ಹಿಡ್ಕೊಂಡು ಎಲ್ ಪ್ರೆಸ್ ಮಾಡಬೇಕು. ಳ ಸ ಹ ಳ ಕ್ಷ ಕೆ, ಕ್ಷ ಬರಿಬೇಕಲ್ಲ, ಕೆ ಎಫ್ ಎಕ್ಸ್. ನೋಡ್ರಿ, ಇನ್ನೊಂದು ಸಾರಿ ಹೇಳ್ತೀನಿ. ಕ್ಷ ಬರಿಬೇಕು, ಕೆ ಎಫ್, ಆಮೇಲೆ ಎಕ್ಸ್, ಹಳಕ್ಷಜ್ಞ ಜ ಎಫ್ ಜೆಡ್, ಹಳಕ್ಷಜ್ಞೆ. ಇನ್ನು ಒಂದು ಸಾಲು ಬಳ್ಳಿಯನ್ನು ಬರೆಯೋಣ, ಕ ಕ ಕಿ ಕಿಯನ್ನು ಬರೆಯೋಣ. ಈಗ ಕ ಬರಿಬೇಕಂದ್ರೆ ಕೆ, ಕ ಬರಿಬೇಕಂದ್ರೆ ಕೆ, ಶಿಫ್ಟ್ ಹಿಡ್ಕೊಂಡು ಎ, ಕಾತು, ಕಿ, ಆಮೇಲೆ ಕ ಬರೆದು ಮತ್ತೆ I press ಮಾಡಿ, ಕಿ ಆಯಿತು. ಕೀ ಬರಿಬೇಕಂದ್ರೆ ದೀರ್ಘ ಕೊಡಬೇಕು, ಆವಾಗ ಕೆ, ಶಿಫ್ಟ್ ಹಿಡ್ಕೊಂಡು ಐ, ಕ ಮೇಲೆ ಕು, ಕೆ ಪ್ರೆಸ್ ಮಾಡಿರಿ, ಆಮೇಲೆ ಉ ಪ್ರೆಸ್ ಮಾಡಿರಿ, ಕು ಆತು. ಆಮೇಲೆ ಕು ಬರಿಬೇಕಂದ್ರೆ ಕೆ, ಶಿಫ್ಟ್ ಹಿಡ್ಕೊಂಡು ಯು, ಕು ಆತು. ಕೆ ಕೆ ಪ್ರೆಸ್ ಮಾಡಿದೆ, ಆಮೇಲೆ ಇ, ಕೆ ಆಯಿತು. ದೊಡ್ಡ ಕೆ ಬರಿಬೇಕು, ದೀರ್ಘ ಅಂದರೆ ಕೆ ಬರೆದು ಶಿಫ್ಟ್ ಹಿಡ್ಕೊಂಡು ಇ, ಕೆ. ಕೈ ಬರಿಬೇಕು, ಕೆ ಪ್ರೆಸ್ ಮಾಡಿರಿ, ಶಿಫ್ಟ್ ಹಿಡ್ಕೊಂಡು ವೈ ಪ್ರೆಸ್ ಮಾಡಿ, ಕೈ ಆಯ್ತು. ಆಮೇಲೆ ಕೋ ಕೋ ಕೌ ಬರಿಬೇಕು, ಕೋ ಓ, ದೊಡ್ಡ ಕೋ ಬರಿಬೇಕಂದ್ರೆ ಶಿಫ್ಟ್ ಹಿಡ್ಕೊಂಡು ಓ ಪ್ರೆಸ್ ಮಾಡಿ. ಕೌ ಕೆ ಪ್ರೆಸ್ ಮಾಡಿ, ಆಮೇಲೆ ಶಿಫ್ಟ್ ಹಿಡ್ಕೊಂಡು ವಿ ಪ್ರೆಸ್ ಮಾಡಿ, ಕೌ. ಆಮೇಲೆ ಕಮ್ ಕೆ, ಶಿಫ್ಟ್ ಹಿಡ್ಕೊಂಡು ಎಮ್, ಕಹ, ಶಿಫ್ಟ್ ಹಿಡ್ಕೊಂಡು ಎಚ್, ಕ ಕ ಕಿ ಕಿ ಕು ಕು ಕೆ ಕೆ ಕೈ ಕೋ ಕೋ ಕೌ ಕಮ್ ಕಹ. ಈಗ ಇಲ್ಲಿ ಮಾಡಿದೆ ನೋಡ್ರಿ ಚಾರ್ಟ್ ಇದನ್ನು. ಸ್ವರಗಳು ಅಂತಂದು ಎ ಬರೆದ್ರೆ, ಎ ಟೈಪ್ ಮಾಡಿದ್ರೆ ಅ ಬರ್ತೈತಿ. ಶಿಫ್ಟು ಮತ್ತು ಎಯನ್ನು ಪ್ರೆಸ್ ಮಾಡಿದಾಗ ಆ ಬರ್ತೈತಿ. ಐಯನ್ನು ಟೈಪ್ ಮಾಡಿದಾಗ ಇ ಬರ್ತೈತಿ. ಆಮೇಲೆ ಶಿಫ್ಟ್ ಪ್ಲಸ್ I press ಮಾಡಿದಾಗ ಇ ಬಂತು. ಆಮೇಲೆ ಉ ಬರಿಬೇಕಂದ್ರೆ you, shift plus ಹೂವನ್ನು ಬರೆದಾಗ ಹೂ ಬಂತು. ಶಿಫ್ಟ್ ಪ್ಲಸ್ ಆರನ್ನು ಟೈಪ್ ಮಾಡಿದಾಗ ರು ಬಂತು. ಆಮೇಲೆ ಇಯನ್ನು ಟೈಪ್ ಮಾಡಿದಾಗ ಎ ಬಂತು. ಶಿಫ್ಟ್ ಪ್ಲಸ್ ಇಯನ್ನು ಟೈಪ್ ಮಾಡಿದಾಗ ಎ ಬಂತು. ಶಿಫ್ಟ್ ಪ್ಲಸ್ ವೈಯನ್ನು ಪ್ರೆಸ್ ಮಾಡಿದಾಗ ಐ ಬಂತು. ಓವನ್ನು ಪ್ರೆಸ್ ಮಾಡಿದಾಗ ಓ, ಶಿಫ್ಟ್ ಮತ್ತು ಓವನ್ನು ಪ್ರೆಸ್ ಮಾಡಿದಾಗ ಓ ಬಂತು. ಆಮೇಲೆ ಅವು ಬರಿಬೇಕಂತಂದರೆ ಶಿಫ್ಟ್ ಪ್ಲಸ್ ವಿಯನ್ನು ಟೈಪ್ ಮಾಡಬೇಕು, ಅವಾಗ ಅವು ಬಂತು. ಅಮ್ ಬರಿಬೇಕಂದ್ರೆ ಎ ಶಿಫ್ಟ್ ಎಮ್, ಅವಾಗ ಅಮ್ ಬಂತು. ಆಮೇಲೆ ಅಹ ಬರಿಬೇಕಂದ್ರೆ ಎ ಮತ್ತು ಶಿಫ್ಟನ್ನು ಪ್ರೆಸ್ ಮಾಡಿ ಎಚ್ ಪ್ರೆಸ್ ಮಾಡಬೇಕು, ಅಹ ಬಂತು. ಆಮೇಲೆ ಇಲ್ಲಿ ನೆನಪಿಸ್ಬೇಕು ನೆನಪಿಟ್ಕೋಬೇಕಾದ ಅಕ್ಷರಗಳು ಯಾವುವು ಅಂದರೆ ಶಿಫ್ಟ್ ಮತ್ತು ಜಡ್ಡನ್ನು ಬರ ಬ ಟೈಪ್ ಮಾಡಿದಾಗ ಜ್ಞ ಬಂತು. ಆಮೇಲೆ ಜಡ್ಡನ್ನು ಎ ಬಂತು. ಆಮೇಲೆ ಶಿಫ್ಟನ್ನು ಶಿಫ್ಟ್ ಪ್ಲಸ್ ಎನ್ನನ್ನು ಪ್ರೆಸ್ ಮಾಡಿದಾಗ ನ ಬಂತು, ಅಡ್ಡುನಿಗೆ ನ ಅಂತಾರೆ. ಆಮೇಲೆ ನ ಅಂದರೆ ಎನ್ ಮ. ಆಮೇಲೆ ಇಲ್ಲಿ ಹಳ ಕ್ಷಜ್ಞ ಅಂತದ, ಅವು ಸರಳ ಅದಾವ. ಕ್ಷಜ್ಞ ಬರಿಬೇಕಲ್ಲ, ಕ್ಷ ಬರಿಬೇಕಂದ್ರೆ K plus F plus K ಮತ್ತು ಎಫ್ ಮತ್ತು ಎಕ್ಸನ್ನು ಟೈಪ್ ಮಾಡಿದಾಗ ಕ್ಷ ಬರ್ತೈತಿ. ಜೆ ಎಫ್ ಜಡ್ಡನ್ನು ಪ್ರೆಸ್ ಮಾಡಿದಾಗ ಜ್ಞ ಬರ್ತೈತಿ.
ಆಮೇಲೆ ಇಲ್ಲಿ ಕೈ ಬರಿಬೇಕಂತಂದರೆ ಕೆ ಶಿಫ್ಟ್ ವೈ ಬರೆದಾಗ ಕೈ ಬಂತು. ಆಮೇಲೆ ಕೌ ಬರಿಬೇಕಂತಂದರೆ ಕೆ ಶಿಫ್ಟ್ ವಿ ಕೌ. ಗೊತ್ತಾಯ್ತಲ್ಲ? ಇವನ್ನು ಇಷ್ಟು ಬರೀಲಿಕ್ಕೆ ನಮಗೆ ಟೈಪ್ ಮಾಡಲಿಕ್ಕೆ ಬಂತಂದರೆ ನಾವು ಈಸಿಯಾಗಿ ಕನ್ನಡ ಬಳಕೆಯನ್ನು ಲ್ಯಾಪ್ಟಾಪ್ಸು ಮತ್ತು ಅಥವಾ ಕಂಪ್ಯೂಟರ್ದಲ್ಲಿ ಬಳಕೆ ಮಾಡ್ಕೋಬೋದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು.